ಇವತ್ತೇನು ಕೆ ಆರ್ ಪೇಟೆಯಲ್ಲಿ ದಲಿತರ ಮೇಲೆ ನಿರಂತರವಾದಂಥ ದೌರ್ಜನ್ಯ, ಕೊಲೆ, ದಬ್ಬಾಳಿಕೆ, ಕ್ರೌರ್ಯ ಇವೆಲ್ಲ ನಡೀತಾ ಇದೆ. ಈ ರಾಜ್ಯದಲ್ಲಿ ಸರ್ಕಾರ ಜೀವಂತವಾಗಿದೆ, ಸಂವಿಧಾನ ಜೀವಂತವಾಗಿದೆ, ಪ್ರಜಾಪ್ರಭುತ್ವ ಇದೆ ಅಂತಕ್ಕಂಥ ಈ ದೇಶದಲ್ಲಿ ನಮ್ಮ ದಲಿತ ಸಮುದಾಯಕ್ಕೆ, ಶೋಷಿತ ಸಮುದಾಯಕ್ಕೆ ನಿರಂತರವಾದಂಥ ದಬ್ಬಾಳಿಕೆ, ದೌರ್ಜನ್ಯ ನಡೀತಾ ಇದೆ ಅಂದ್ರೆ ದಲಿತ ಸಂಘಟನೆಗಳು, ದಲಿತ ಸಮುದಾಯ ಇವರಿಗೆ ಬರೀ ಕುರಿಗಳಾಗಿಲ್ಲ, ನಾವು ನಾವು ನಿಂತ್ರೆ ಹುಲಿಗಳಾಗ್ತೀವಿ ಅಂತಕ್ಕಂಥ ಸಂದೇಶ ಕೊಡ್ಲಿಕ್ಕೆ ಇವತ್ತು ಎಲ್ಲಾ ಸಂಘಟನೆಗಳು, ದಲಿತ ಸಂಘಟನೆಗಳು ಒಕ್ಕೂಟ ನಿಂತಿದೆ. ಸರ್ಕಾರ ಕೂಡ್ಲೆ ಈಗಾಗ್ಲೇ ಬಂಧಿಸಿದ್ದಾರೆ, ಗಡೀಫಾರ್ ಮಾಡಿ. ಈ ಕೆ ಆರ್ ಪೇಟೆಯಲ್ಲಿ ಆಗಾಗ ಇಂಥ ಪ್ರಕರಣಗಳು ಮರುಕಳಿಸ್ತಾ ಇವೆ. ದಲಿತರು ಬಳೆಗಳು ತೊಟ್ಕೊಂಡಿಲ್ಲ ಯಾರು. ಈ ಸಮುದಾಯ ಏನಾದ್ರೂ ಎದ್ರೆ ಶಾಂತಿ, ಸಾಮರಸ್ಯ, ಸಂವಿಧಾನ ಸುಮ್ಮನೆ ಇದೀವಿ ನಾವು. ಕಾನೂನನ್ನ ಕೈಗೆತ್ಕೊಳ್ಳಿಕ್ಕೆ ನಮಗೂ ಬರ್ತದೆ. ನಾವು ಕಾನೂನಿಗೆ ಗೌರವ ಕೊಟ್ಟು ಕೆ ಆರ್ ಪೇಟೆ ಜನ, ರಾಜ್ಯದ ಜನ, ಶೋಷಿತ ಜನ, ದಲಿತ, ದುಃಖಿತ, ದಮನಿತ ಜನ ನಾವು ಕಾನೂನು ಗೌರವ ಕೊಟ್ಟು ಇದ್ದೀವಿ. ಇವ್ರೇನಾದ್ರೂ ಅದೇ ತರ ದಬ್ಬಾಳಿಕೆ, ದೌರ್ಜನ್ಯಗಳೇನಾದ್ರು ಮತ್ತೆ ಇದು ಮರುಕಳಿಸಿದ್ರೆ ಕಾನೂನನ್ನ ನಾವ್ ಯಾವ ರೀತಿ ಬಳಸ್ಬೇಕು, ಅವ್ನು ಎಷ್ಟು ದೊಡ್ಡ ವ್ಯಕ್ತಿ ಆಗಿರ್ಲಿ, ಅವ್ನ ಯಾವುದೇ ಕಾರಣಕ್ಕೂ ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಹೋಗ್ಬಾರ್ದು. ಇಲ್ಲಿ ಉಸ್ತುವಾರಿ ಸಚಿವರಾಗಿರ್ಬೋದು, ಇಲ್ಲಿ ಎಸ್ ಪಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈಗ ಎರಡು ಕೋನದಿಂದ ಏನೋ ತನಿಖೆ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಎರಡು ಕೋನದಿಂದ, ಅದು ಯಾವ ಕೋನದಿಂದಲಾರು ಅವ್ರು ತನಿಖೆ ಮಾಡ್ಲಿ, ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವಂತ ಪ್ರಶ್ನೆ ಇರೋಕೂಡ್ದು. ಇವತ್ತೆಲ್ಲ ಸಂಘಟನೆಗಳು, ನಮ್ಮ ಕೆರಗೋಡು ಗುರುಪ್ರಸಾದ್ ಅವರ ಹಿರಿಯರ ಹೋರಾಟಗಾರರು, ನಮ್ಮ ಬಾವಳ್ಳಿ ಶಂಕರ್ ಅವರು ಹಿರಿಯ ಹೋರಾಟಗಾರರು, ಛಲವಾದಿ ಮಹಾಸಭಾ, ಛಲವಾದಿ ಗುರುಪೀಠ ಮತ್ತು ಎಲ್ಲ ಸಂಘಟನೆಗಳು, ರಾಜ್ಯದ ಎಲ್ಲ ಸಂಘಟನೆ ಇಲ್ಲಿ ಒಂದು ಒಂದು ಪ್ರತಿಭಟನಾ ರ್ಯಾಲಿ ಮಾಡ್ತಾ ಇದ್ದೇವೆ. ಇದನ್ನ ಸರ್ಕಾರ ಬಹಳ ಅತ್ಯಂತ ಗಂಭೀರವಾಗಿ ತಗೋಬೇಕು, ಜಿಲ್ಲಾಡಳಿತ ಅತ್ಯಂತ ಗಂಭೀರವಾಗಿ ತಗೋಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ ಬರಬೇಕಿಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದು ನಮ್ಗೆ ಭರವಸೆ ನೀಡಬೇಕು, ಆ ಕುಟುಂಬಕ್ಕೆ ಭದ್ರತೆ ನೀಡಬೇಕು, ಆ ಕುಟುಂಬದ ಹೆಣ್ಮಗಳಿಗೆ ಒಂದು ನೌಕರಿ ಕೊಡ್ಬೇಕು, ಮತ್ತೆ ಆ ಕುಟುಂಬಕ್ಕೆ ಒಂದು ಭದ್ರತೆ, ಆರ್ಥಿಕ ಭದ್ರತೆ ಒದಗಿಸ್ಬೇಕು ಅನ್ನೋ ದೃಷ್ಟಿಲಿ ನಾವೆಲ್ಲ ಸಂಘಟನೆಗಳು ಇವತ್ತು ಒಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ.